ಇನ್ಯಾರಾದರೂ ಇದ್ದೀರಾ ಆಲ್ರೆಡಿ ಸೆಲೆಕ್ಷನ್ ಆಗಿರೋಂಥವ್ರು? ಬಾಮ್ಮ, ಬಾ ಬಾ, ಪರವಾಗಿಲ್ಲ ಬಾ, ಒಂದು ಐದು ನಿಮಿಷ ಅಷ್ಟೇ, ಜಾಸ್ತಿ ಟೈಮ್ ಇಲ್ಲ. ಕೈ ಹಿಡಿದು ಮೇಲೆತ್ತುವಂಥ ಅದೃಷ್ಟ ನಮ್ದಾಗಲಿ.
C I S F physical pass ಆಗಿದೆ ಸರ್, ಸ್ಪೋರ್ಟ್ಸ್ ಕೋಟ.
ಹೇಳು, ಏನಾದರೂ ಹೇಳು.
ನನ್ನ ಹೆಸರು ಆಶಾ ಅಂತ, ನಾನು ಕೋಲಾರ ಡಿಸ್ಟಿಕ್ಕಿಂದ ಬಂದಿದ್ದೀನಿ. ನನ್ನ ಗೋಲ್ ಏನಂದರೆ indian army ಸೇರ್ಬೇಕನ್ನೋದೇ ನನ್ನ ಚಿಕ್ಕ ನಂದು ಕಾಲೇಜಿಂದ ಗೋಲ್. ನನಗೆ ಸ್ಪೋರ್ಟ್ಸ್ ಅಂದರೆ ತುಂಬ ಇಷ್ಟ. ನನ್ನ ನ್ಯಾಷನಲ್ ಲೆವೆಲಲ್ಲಿ ಮೆಡಲ್ ಆಗಿದೆ ನಂದು. ಮತ್ತು ನಂದು N C C C certificate complete ಆಗಿದೆ. ಒಂದೇ ಮಾಡ್ಕೊಂಡಿದ್ರೆ ಯಾವುದೂ ಆಗಲ್ಲ ಅಂತ ನನಗೆ ಗೊತ್ತು. ಬಟ್ ನಾನು ತುಂಬ ಟ್ರೈ ಮಾಡಿದೆ ಇಂಡಿಯನ್ ಆರ್ಮಿಗೆ, ಯಾವುದೂ ಆಗಲಿಲ್ಲ. ಅದರಿಂದ ನಾನು ನಂದು ಬಿ ಎ ಕಂಪ್ಲೀಟ್ ಆಗಿದೆ ಕಾಲೇಜಲ್ಲಿ. ಬ್ಯಾಂಗ್ಳೂರ್ ನಾರ್ತ್ ಯೂನಿವರ್ಸಿಟಿಯಲ್ಲಿ ಯೂನಿವರ್ಸಿಟಿನಲ್ಲೂ ನನ್ನ ಮೆಡಲ್ ಆಗಿದೆ ಸ್ಪೋರ್ಟ್ಸಲ್ಲಿ. ಅದು ನನಗೆ ಯಾವುದು ಇಂಡಿಯನ್ ಆರ್ಮಿಗೆ ಟ್ರೈ ಮಾಡ್ತಿದ್ದೀನಿ. ನನ್ನ ಗೋಲ್ ಬಂದ್ಬಿಟ್ಟು ಇಂಡಿಯನ್ ಆರ್ಮಿನೇ ಇತ್ತು. ಅಗ್ನಿವೀರ್ ಟ್ರೈ ಮಾಡಿದೆ. ಅಗ್ನಿವೀರ್ ನಂದು ಏನಾಗಿದೆ ಅಂದರೆ ಡಬ್ಲ್ಯೂ ಎಂ ಪಿ ಲಿಸ್ಟಲ್ಲಿ ಬರೋದು ಬಿಟ್ಟು ಜಿ ಡಿ ಲಿಸ್ಟಲ್ಲಿ ಬಂತು, ಅದು ಹೋಯ್ತು. ನಾನು ಅದರಿಂದ ಅದಕ್ಕಾಗಿ ತುಂಬ ಕಷ್ಟನೇ ಪಟ್ಟಿದ್ದೆ. ನಾಲ್ಕು ಗಂಟೆಗೆ ಎದ್ದು ರನ್ನಿಂಗ್ ಮಾಡಿ ನಂದು ಲೋಕಲಿಂದ ಒಂದು ನಮ್ಮ ಕಾಲೇಜಿಗೆ ತುಂಬ ಮೂರು ಕಿಲೋಮೀಟ್ರ್ ಹೋಗಬೇಕು, ಅಲ್ಲೋಗಿ ಒಬ್ಬಳೇ ರನ್ನಿಂಗ್ ಮಾಡಿ ಪಾಸ್ ಮಾಡಿದ್ದೆ. ಬಟ್ ಆಗಲಿಲ್ಲ. ಆದರೂ ನಾನು ಬಿಡಲಿಲ್ಲ. ಇಂಡಿಯನ್ ಆರ್ಮಿಗೆ ಸೇರಲೇಬೇಕು ಅಂತ ನನ್ನ ದೊಡ್ಡ ಕನಸು. ಎಷ್ಟೋ ಜನ ಎಷ್ಟೇ ಹೇಳಿದ್ರು ಆಗಲ್ಲ, ಹೋಗ್ಬೇಡ ಹೆಣ್ಮಗು ಹಂಗೆ ಹಿಂಗೆ ಅಂತ. ನಾನು ಯಾರಿಗೂ ತಲೆ ಕೊಡಲಿಲ್ಲ. ಅದರಿಂದ ನಾನು ಸ್ಪೋರ್ಟ್ಸಿಂದ ಅಚೀವ್ ಮಾಡಿಕೊಂಡು ನಾರ್ಮಲಾಗಿ ಟ್ರೈ ಮಾಡಿದ್ರೆ ಯಾವುದೂ ಆಗಲಿಲ್ಲ. ಅದಕ್ಕಾಗಿ ಸ್ಪೋರ್ಟ್ಸಿಗೆ ಹೋಗಿ ಸ್ಪೋರ್ಟ್ಸಲ್ಲಿ ಅಚೀವ್ ಮಾಡಿಕೊಂಡು ಸ್ಪೋರ್ಟ್ಸ್ ಕೋಟಾದಿಂದ ಅಸ್ಸಾಂ ರೈಫಲ್ ಫಿಸಿಕಲ್ ಪಾಸ್ ಮಾಡಿದೆ. ಅದೇ ಅಸ್ಸಾಂ ರೈಫಲ್ಸಲ್ಲಿ ಅದಾದಮೇಲೆ ಸ್ಪೋರ್ಟ್ಸ್ ಕೋಟಾನಲ್ಲಿ C I S F sports quota physical pass ಆಗಿದೆ ನಂದು. ನೆಕ್ಸ್ಟು ವೆಯ್ಟ್ ಮಾಡ್ತಿರೋದು ಬಂದು ಫೈನಲ್ ಲಿಸ್ಟ್ ಬಿಡ್ತಾರೆ, ಅದಕ್ಕಾಗಿ ವೆಯ್ಟ್ ಮಾಡ್ತಿದ್ದೀನಿ. ಮತ್ತೇನಂದರೆ ಅಗ್ನಿವೀರ್ ಸೇರೋದು ಬೇಡ, ಸ್ಟೇಟ್ ಗೌರ್ಮೆಂಟೇ ಬೇಕು, ಸೆಂಟ್ರಲ್ ಗೌರ್ಮೆಂಟೇ ಬೇಕು, ಅದಿಲ್ಲ. ನಮ್ಮ ಕುಟುಂಬದ ಮರ್ಯಾದೆ ಏನರ ಮೇಲೆ ನಿಂತಿರತ್ತೆ ಅಂದರೆ ನಾವು ಪಿ ಸಿ ಕೆಲಸ ಮಾಡ್ತೀವ, ಪಿ ಎಸ್ ಐ ಕೆಲಸ ಮಾಡ್ತೀವ ಅನ್ನೋದ್ರ ಮೇಲೆ ನಿಂತಿರಲ್ಲ. ಗೌರ್ಮೆಂಟ್ ಜಾಬಲ್ಲಿ ಇದ್ದಾರೆ ಅನ್ನೋದಷ್ಟೇ ನೋಡ್ತಾರೆ. ಯಾರು ನೀನು ಆ ಆ ಜಾಬೇ ತಗೋ, ಆ ಜಾಬೇ ತಗೋ ಅಂತ ಸಾವಿರ ಜನ ಸಾವಿರ ಹೇಳ್ತಾರೆ. ಬಟ್ ಒಂದು ಪೊಲೀಸ್ನ ನೋಡಿದ ತಕ್ಷಣ ಪೊಲೀಸ್ ಬಿಡು ಅಂತಾರೆ. ಬಟ್ ಎಜುಕೇಟೆಡ್ ಆಗಿ ಹೋಗಿ ನೋಡಿದ್ರೆ ಏ ಪೊಲೀಸ್ ಇದ್ದಾರೆ, ಎಷ್ಟು ಕಷ್ಟಪಟ್ಟಿರೋರಿಗೆ ಮಾತ್ರ ಪೊಲೀಸಿನ ಬೆಲೆ ಗೊತ್ತಿರತ್ತೆ. ಇಲ್ಲೊಂದು ಅವಕಾಶ ಮಾಡಿಕೊಟ್ಟಿರೋ ಎಲ್ಲರಿಗೂ ನನ್ನ ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ತುಂಬ thanks.
Congratulation. ಏನು ಹೆಸರು? ಆಶಾ, ಕೋಲಾರ. ನಿಮ್ಮ ತಂದೆ ತಾಯಿ ಹೆಸರೇನು? ನೋಡಿ, ಇವರು ವೆಂಕಟೇಶಪ್ಪ ಮತ್ತು ನಾಗರತ್ನಮ್ಮ ಅವ್ರ ಮಗಳು ಆಶಾ, ಕೋಲಾರದಿಂದ. ಜೋರಾಗಿ ಚಪ್ಪಾಳೆ ಹೊಡೀರಿ.
ನೋಡಿ, ನಾವೆಲ್ಲ ಸಾವಿರ ಹೇಳ್ಬೋದು, ಆದರೆ ರಿಯಲ್ ಅಚೀವರ್ಸು ಎಲ್ಲೋ ಒಂದು ಮೂಲೆಯಿಂದ ಯಾರಿಗೂ ಕಾಣ್ದಂಗೆ ತಮ್ಮ ಕೈಲಾದಂಥ ಸ್ಟ್ರಗಲ್ ಮಾಡಿ, ಮೋಸ್ಟ್ಲಿ ಇವ್ರು ಕ ಪಟ್ಟಿರೋಷ್ಟು ಕಷ್ಟಪಡದೆ ಪ್ರಿಪ್ರೇಷನ್ ಮಾಡ್ತಿರೋಂಥವ್ರು ಸಾಕಷ್ಟು ಜನ ಇದ್ದೀರಲ್ಲ ಇದರಲ್ಲಿ. ಹಾಂ, ಒಂದು ಹೆಣ್ಣು ಹುಡುಗಿಯಾಗಿ ಇಷ್ಟೆಲ್ಲ ಆಲೋಚನೆ ಇಟ್ಕೊಂಡು ಇಂಡಿಯನ್ ಆರ್ಮಿನೇ ಸೇರಬೇಕು ಅನ್ನೋವಂಥ ಒಂದು ಡೆಡಿಕೇಶನ್ ಇಟ್ಕೊಂಡು ಇಷ್ಟೆಲ್ಲ ಪ್ರಯತ್ನ ಮಾಡಿ, she is not going to stop. ಹಾಂ, ಒಂದು ವರ್ಷ ಕಪ್ ಒಂದು ವರ್ಷ ಕಂಪ್ನಿಲಿ ಕೆಲಸ ಮಾಡಿದಾರಂತೆ. ನೋಡಿ, ಒಂದು ಮನಸ್ಸಿದ್ದರೆ ಮಾರ್ಗ ಅಂತ ಏನಂತಾರೆ, ನೀವು ಡಿಸೈಡ್ ಮಾಡಿ ಕೂತ್ಕೊಂಡ್ರೆ ಒಂದಲ್ಲ ಒಂದು ಕಡೆ ನಿಮಗೆ ಅವಕಾಶ ಆಗೇ ಆಗುತ್ತೆ. ಆಶಾ ಅವರೇ ಅದಕ್ಕೆ ಉದಾಹರಣೆ. Thank you very much ಮಾ. ಸೊ ಮೋಸ್ಟ್ಲಿ ಇಲ್ಲಿ ನಾವು ಇಷ್ಟೊಂದು ಜನ ಮೂರು ಗಂಟೆ ಮಾತಾಡ.